ನೋಡಿ, ಇಂಥ ದೊಡ್ಡ ದೇಶದಲ್ಲಿ ಅವರ ವಿಚಾರಗಳ, ಅವರ ಅಭಿಪ್ರಾಯಗಳನ್ನು ಹೇಳಲಿಕ್ಕೆ ಸ್ವತಂತ್ರ ಇದ್ದಾರೆ. ಯಾರೋ ಒಬ್ರು ಎಲ್ಲೋ ಒಂದು ಮೂಲೆಯಲ್ಲಿ ಹೇಳಿದ್ದೇನೆ ಅದು ಇಡೀ ರಾಜ್ಯದ, ದೇಶದ ವಿಚಾರ ಆಗೋಲ್ಲ ಅಥವಾ ನಿರ್ಣಯ ಆಗೋಲ್ಲ. ಯಾವುದು ಒಬ್ಬರು ಹೇಳಿದ್ದಕ್ಕೆ ಇಷ್ಟು ಯಾಕೆ ನಾವು ಅದನ್ನು ಗಂಭೀರವಾಗಿ ಪರಿಗಣಿಸಬೇಕು? ಹೇಳ್ತಾರೆ ಸಾಕಷ್ಟು ಜನ, ಸಾಕಷ್ಟು ದಿವಸ ಒಂದು ಕೋಟಿ ಜನ ಭಾಷಣ ಮಾಡ್ತಾರೆ ನಮ್ಮ ದೇಶದಲ್ಲಿ, ಧಾರ್ಮಿಕವಾಗಿ, ಪಾಲಿಟಿಕಲಿ, ಸೋಷಿಯಲಿ. ಆ ಥರ ಹಂಗೆ ಹುಡುಕ್ತಾ ಹೋದರೆ ಸುಮಾರು ಇರ್ತವೆ. ಅದಕ್ಕೆಲ್ಲನೂ ಹೇಳ್ಕೊತ ಹೋದರೆ ಎಂಡ್ಲೆಸ್ ಅದು. ಏನು ಹೇಳೋರು ಈಗ ಅವ್ನ ಭಾಷಣ ಅದು ವೈಯಕ್ತಿಕ ಭಾಷಣ, ಅದು ಅವ್ರ ವೈಯಕ್ತಿಕ ವಿಚಾರ. ಅದಕ್ಕೇನು ಹೇಳಬೇಕಾಗಿದೆ? ಏನು ಅವ್ರು ಹೇಳೋದ್ರಿಂದ ಏನು ಬದಲಾವಣೆ ಆಗ್ತದಾ? ಏನು ರದ್ದು ಆಗ್ತೈತೆ ಓಟುಗಳು? ಅವ್ರ ಅಭಿಪ್ರಾಯ ಹೇಳಿರ್ಬೋದು ಯಾವುದೇ ಆ್ಯಂಗಲ್ನಲ್ಲಿ.
ಸಮುದಾಯ ಸ್ವಾಮೀಜಿಗಳು ಈ ತರ ಹೇಳೋದ್ರಿಂದ ಒಂದು ರೀತಿ ಕೋಮು ಭಾವನೆಗಳು ಮೂಡಲ್ವ?
ಏನು ಮಾಡೋಕ್ಕಾಗಲ್ಲ. ಏನು ಅದು ಇದ್ದೇ ಏನು ಮಾಡ್ಲಿಕ್ಕಾಗೋಲ್ಲ. ಈಗ ಹೇಳಿದಲ್ಲ, ಒಂದು ಕೋಟಿ ಜನ ದಿವಸ ಭಾಷಣ ಮಾಡ್ತಾರೆ ನಮ್ಮ ದೇಶದಲ್ಲಿ. ಅಥವಾ 1,000 2,000 ಹುಡುಕ್ರೆ ಎಲ್ಲ ಈ ಇದಕ್ಕಿಂತ ಗಂಭೀರವಾಗಿರ್ತಾವ. ಇನ್ನು ಯಾರ ಮ್ಯಾಗ ಏನು ಆ್ಯಕ್ಷನ್ ತೊಗೊಳೋದು ನೀವು? ಅದನ್ನ ಕೇಳೋದು ಒಂದು ಕಡೆ, ಒಂದು ಕಡೆ ಬಿಡೋದು ಅಷ್ಟೇ. ಅದನ್ನೇನು ಏನು ಜಾಸ್ತಿ ಏನು ಗಂಭೀರವಾಗಿ ಪರಿಗಣಿಸೋದು ಅವಶ್ಯಕತೆ ಇಲ್ಲ.
ಬಟ್ ಆ ಥರದ ಮನಸ್ಥಿತಿ ಎಲ್ಲ ಒಂದ್ ಕಡೆ ಜಾಸ್ತಿ ಆಗ್ತದೆ.
ಇರ್ತಾರೆ ಎಲ್ಲ ಸಮಾಜದಲ್ಲಿ, ಎಲ್ಲ ಧರ್ಮದಲ್ಲಿ ಇದ್ದೇ ಆಗ್ತದೆ. ಅವ್ರದ್ದೇ ಅಂತ ಮನಸ್ಥಿತಿಯಲ್ಲಿ ಇರ್ತಾರೆ, ಅವ್ರು ಹೇಳ್ತಾರೆ. ಸೊ ಅದಕ್ಕೇನು ಮಾಡ್ಲಿಕ್ಕೆ ಆಗೋಲ್ಲ.
ಡಿಸೆಂಬರ್ 5ನೇ ತಾರೀಕು ಹಾಸನದಲ್ಲಿ ಸಮಾವೇಶ ಇಟ್ಕೊಂಡಿದ್ದಾರೆ ಸಿದ್ದರಾಮಯ್ಯ ಬೆಂಬಲಿಗರು. ತಾವೇನಾದ್ರೂ ಹೋಗ್ತೀರಾ ಸರ್? ತಮ್ಗೆ ಆಹ್ವಾನ ಇದೆ?
ಇಲ್ಲ, ನನಗೆ ಅದ್ರ ಬಗ್ಗೆ ಕೇಳಿದ್ದೀನಿ ಅಷ್ಟೇ, ನನಗೆ ಐಡಿಯಾ ಇಲ್ಲ ಯಾರು ಮಾಡ್ತಿದಾರಂತ. ನೋಡೋಣ ಅವ್ರು ಯಾರ. ಸೊ ನೋಡ್ಬೇಕಾದ್ ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ, ಕೇಳಿದ್ದೀನಿ ಅಷ್ಟೇ. ಸಮಾವೇಶ ಆಗ್ತದೆ,
ಹೋಗ್ತೀರಾ ಸರ್ ಆಹ್ವಾನ ಕೊಟ್ಟರೆ?
ನೋಡೋಣ. ಅದು ಆವಾಗ ಕಷ್ಟ.
ಸರ್, ಅದು ಅಹಿಂದ ನಾಯಕರು ಮಾಡ್ತಿರೋ ಸಮಾವೇಶ ಅಂತ ಹೇಳ್ತಿದ್ದಾರೆ ಸರ್. ಅಹಿಂದವನ್ನು ಹುಟ್ಟಾಕಿದವರೇ ನೀವು, ಹಾಗಾಗಿ ಸಹಜವಾಗಿ ತಮ್ಮ ನೇತೃತ್ವ ಇರಬೇಕಿತ್ತು, ಇಲ್ಲಾಂದ್ರೆ
ಇನ್ನೂ ಟೈಮ್ ಇದೆ, ಇನ್ನೂ 5 ಅಂದ್ರೆ ಇನ್ನೂ ಟೈಮ್ ಇದೆ, ಸುಮಾರು ಟೈಮ್ ಇದೆ. ಬರ್ಬೋದು, ಬಂದಿಲ್ಲ ಅವ್ರೆ. ಬಂದರೆ ಸಮಯ ಸಿಕ್ಕರೆ ಹೋಗ್ತೀವಿ ನಾವು ಖಂಡಿತವಾಗಿ.
ಈ ಸಮಾವೇಶಕ್ಕೆ ಕೆಲವೊಂದು ಅಪಸ್ವರಗಳು ಇದೆ ಸರ್. ವ್ಯಕ್ತಿ ಪೂಜೆ ಅನ್ನೋ ಒಂದು ವಿಚಾರಗಳು ಕೂಡ ಪ್ರಸ್ತಾಪಗಳಾಗ್ತಿದೆ.
ಅದು ಮುಂಚೆಯಿಂದ ಇದೆಯೋ, ಇದೇನು ಹೊಸದಲ್ಲ. ಸಿದ್ದರಾಮಯ್ಯ congress ಸೇರಿದಿಂದ ಅದು ಆ ಥರ ಇದ್ದೇ ಇದೆ ಒಂದು ಕಡೆಯಿಂದ. ಇದೇನು ಹೊಸದಲ್ಲ, ಅವಾಗಿಂದನೇ ಇದೆ. ಸುಮಾರು 15 ವರ್ಷ 16 ವರ್ಷದಿಂದ ಅಪಸ್ವರ ಇದ್ದೇ ಇರ್ತೈತೆ. ಯಾರೋ ಅವ್ರ ಮುಂದಾದಾಗ ಇದೆಲ್ಲ ಸ್ವಾಭಾವಿಕ, ಏನು ಮಾಡ್ಲಿಕ್ಕೆ ಆಗೋಲ್ಲ.
ಪಕ್ಷದ ಚೌಕಟ್ಟಲ್ಲೇ ಮಾಡಬೇಕಿತ್ತು ಅನ್ನೋದು ಒಂದು ಆಗ್ರಹ ಸರ್. ಅಂದ್ರೆ ಪಕ್ಷದ
ಈಗ ನೀವು ಹೇಳಿದ್ರಲ್ಲ, ಅದು ಅಹಿಂದ ವರ್ಗದವ್ರು ಮಾಡ್ತಾರಂದ್ರೆ ನಾವೇನು ಮಾಡ್ಬೇಕು?
ಈಗ ಅವ್ರ ಕಾರ್ಯಕ್ರಮ ಮಾಡಿ ನೀವು ಬನ್ನಿ ಅಂದರೆ ಮತ್ತು ನಮ್ದೇನು ಕೆಲಸ ಅಲ್ಲ, ಹೋಗ್ಲೇಬೇಕಲ್ವ.
ಸರ್, ಚರ್ಚೆ ಆಗ್ತಿರೋದು ಅಂದ್ರೆ ಈ ಸಂದರ್ಭದಲ್ಲಿ ಮೂಡ ಈ ರೀತಿ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರ ಒಂದು ವರ್ಚಸ್ಸು ಶಕ್ತಿ ಪ್ರದರ್ಶನದ ಭಾಗವಾಗಿ ಸಮಾವೇಶ ಅನ್ನುವಂಥದ್ದು. ಅವತ್ತು ಅಹಿಂದ ಸಮಾವೇಶ ಮಾಡಿದಂಥದ್ದು ಸಿದ್ದರಾಮಯ್ಯ ಅವರು ತಮ್ಮ ಶಕ್ತಿ ಪ್ರದರ್ಶನ, ಇವತ್ತು ಅವರು congress ನಿಂದ ಮುಖ್ಯಮಂತ್ರಿ ಅನ್ನೋ ಕಾರಣಕ್ಕಾಗಿ ಈ ಪ್ರಶ್ನೆ ಉಂಟು.
ನೋಡಿ, ಅವಾಗ ಅವರು ಅಧ್ಯಕ್ಷ ಇದ್ದಾಗೂ ಮಾಡಿದ್ದೀವಿ, KPCC ಅಧ್ಯಕ್ಷ ಇದ್ದಾಗ ಮಾಡಿದ್ವಿ, ವಿರೋಧ ಪಕ್ಷ ನಾಯಕರಿದ್ದಾಗ ಮಾಡಿದ್ವಿ, ಮುಖ್ಯಮಂತ್ರಿ ಇದ್ದಾಗ ಮಾಡಿದ್ವಿ. ಇಂಥ ಕಾರ್ಯಕ್ರಮ ನಿರಂತರವಾಗಿ ನಡೀತಾನೆ ಇದೆ. ಬೇರೆ ಬೇರೆ ಬ್ಯಾನರ್ ಇರ್ಬೋದು, ಪ್ಲಾಟ್ಫಾರ್ಮ್ ಇರ್ಬೋದು, ಮಾಡ್ತಾನೆ ಇದೀವಿ, ಹೊಸದೇನಿಲ್ಲ. ಹೆಸರು ಬೇರೆ ಬೇರೆ ಅಷ್ಟೇ ರೀ.
ಅಗತ್ಯ ಇದೆಯಾ ಅಂತ ಸರ್ ಇವತ್ತಿನ ಸನ್ನಿವೇಶದಲ್ಲಿ?
ನಾವು ನೀವು ಹೇಳಿದ್ರಲ್ಲ, ಮತ್ತು ನಾವು ಮಾಡಿದ್ದಲ್ಲ ಅದು, ಅವ್ರು ಯಾರೋ ಮಾಡಿದ್ರೆ ಮತ್ತೆ ನೀವೇನು ಮಾಡೋರು? ಈಗ ಮದುವೆ ಇದೆ ಬಾ ಅಂದ್ರೆ ಮತ್ತೆ ನೀವು ಅಗತ್ಯ ಇದೆ ಅಂತ ಕೇಳ್ರಿ ಹೆಂಗ್ರ ಅವ್ರ ಕತೆ?
ಅಲ್ಲ ಸರ್,
ಮಾಡಿಸ್ತವ್ರೆ ಅಂತ.
ಹಾಂ,
ಬಜೆಟ್ ಬಳಿಕ ಸಿದ್ದರಾಮಯ್ಯನವರು ಕೆಳಗಿಳಿತಾರೆ. ಬಜೆಟ್ ಬಳಿಕ ಸರ್, ಬಜೆಟ್ ಆದ್ಮೇಲೆ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ತಾರೆ ಅನ್ನೋ ಒಂದು ಚರ್ಚೆಗಳು ನಡೀತಾ ಇದೆ. ಈ ನಡುವೆ ಸಮಾವೇಶ ಆಗ್ತಾ ಇರೋದಕ್ಕೆ ಅದೇ ಒಂದು ರೀತಿ ಶಕ್ತಿ ಪ್ರದರ್ಶನ ಸಮಾವೇಶ ಅನ್ಸ್ಕೊಳ್ತಾ ಇದೆ.
ಕಷ್ಟ ಬಂದಾಗೆಲ್ಲ ಅಹಿಂದ ಸಮಾವೇಶ ಆಗುತ್ತೆ.
ನೀವು ಅದನ್ನೆಲ್ಲ ಮತ್ತು ಆ ಪ್ರಶ್ನೆ ಡೆಲ್ಲಿ ಮೇಲ್ಗಡೆ ಕೇಳ್ಬೇಕು. ಅದನ್ನು ನಮ್ಮ ಲೆವೆಲ್ ಏನು ಕೇಳ್ತೀವಿ, ಸಿದ್ದರಾಮಯ್ಯ ತೆಗೆಯುವಂಥದ್ದು, ಬದಲಾವಣೆ ಮಾಡುವಂಥ ಶಕ್ತಿ ಮಂತ್ರಿಗಳಿಗೆ, ಶಾಸಕರಿಲ್ಲ, ಹೈಕಮಾಂಡು ಅಂತಿಮ ನಿರ್ಧಾರ. ಸೊ ಅದು ಅವ್ರ ಡಿಸಿಷನ್ ತೊಗೋಬೇಕು ಅಷ್ಟೇ ಅದು.
ಸಿದ್ದರಾಮಯ್ಯನವರು ಹೇಳ್ತಾರೆ ಶಾಸಕರು ಬೆಂಬಲ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ನಾನು CM ಅಂತ.
ಶಾಸಕರ ಬೆಂಬಲತೆ ಇದ್ದೇ ಇದ್ರೆ ಅದ್ರಲ್ಲಿ ಪ್ರಶ್ನೆ ಇಲ್ಲ ರೀ.
ಕೆಲವು ಮಂತ್ರಿಗಳಿಗೆ 2 ವರ್ಷದವರೆಗೂ ಮಾತ್ರ ಅಧಿಕಾರ ಮಾತು ಮೊದಲೇ ಕೊಟ್ಟಿತ್ತು ಅಂತ ನಿನ್ನೆ ಅಧ್ಯಕ್ಷ ಹೇಳಿದರು.
ಅದು ನಮ್ಗೆ ಗೊತ್ತಿಲ್ಲ, ನಮಗೇನು 2 ವರ್ಷ ಅಂತ ಏನು ಹೇಳಿಲ್ಲ ನಮಗೆ ವೈಯಕ್ತಿಕವಾಗಿ. ಇನ್ನು ಬೇರೆಯವ್ರಿಗೆ ಯಾರು ಹೇಳಿದ್ರೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ.
ನಿಮ್ಮನ್ನ ಪಕ್ಷದ ಸಂಘಟನೆಯಲ್ಲಿ ಬಳಸ್ಕೊಳ್ಬೇಕು ಅನ್ನೋ ಥರದ್ದು ಏನಾದರೂ ಹೈಕಮಾಂಡ್ ಮಟ್ಟದಲ್ಲಿ ಏನಾದರೂ ಚಿಂತನೆ ಇದೆಯಾ ಸರ್?
ಮಾಡಬೇಕಲ್ಲ, ಆಗಿ ಈಗ 2 ವರ್ಷ ಆಯ್ತು ರಿಸಲ್ಟ್ ಆಗಿ, ಇನ್ನು ಅದಕ್ಕೆ ಎಲ್ಲ ರೀತಿಯಿಂದ ಚರ್ಚೆ ಆಗಬೇಕು. ಯಾರ್ಯಾರು ಪಕ್ಷದಲ್ಲಿ ಪಕ್ಷದ ಕೆಲಸ ಮಾಡಲಿಕ್ಕೆ ಆಸಕ್ತರಿದ್ದಾರೆ, ಸಂಘಟನೆ ಇದೆ ಅವ್ರದ್ದು, ಅದನ್ನ ಪಕ್ಷಕ್ಕೆ ಬಳಸ್ಕೊಳ್ಳಿಕ್ಕೆ ಚಿಂತನೆ ಆಗಬೇಕು. ಯಾಕಂದ್ರೆ ನಮ್ಮ ಶಕ್ತಿ ಹಾಗೆ ಅಲ್ಲೇ ಉಳಿದ್ರೆ ಸರಿ ಆಗೋಲ್ಲ. ನಮ್ಮ ಹತ್ರ ಭಾಳ ಜನ ಪಕ್ಷದಲ್ಲಿ ಇದ್ದಾರೆ, ಕೆಲವರು ಶಾಸಕರಿದ್ದಾರೆ, ಕೆಲವರು ಏನೂ ಇಲ್ಲ. ಅವರು ಕೂಡ ಕೆಪಾಸಿಟಿ, ನಮ್ಮಷ್ಟೇ ಕೆಪಾಸಿಟಿ ಇದ್ದವರು ಕೂಡ ಭಾಳಷ್ಟು ಜನ ಅದಾರೆ. ನೋಡಿದ್ದೀನಿ ನಾನು ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯಲ್ಲಿ. ಸೊ ಅಂಥವನ್ನೆಲ್ಲ ಗುರುತಿಸಿ ಅವ್ರನ್ನ ಬಳಕೆ ಮಾಡ್ಕೊಳ್ಳೋದು congress ಸಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯದು.
KPCC ಅಧ್ಯಕ್ಷ ಸ್ಥಾನ ಕೊಟ್ರೆ ಒಲವು ವ್ಯಕ್ತಪಡಿಸ್ತೀರಿ ಸರ್?
ಬಂದೇ ಇಲ್ಲ, ಇದು ಇಲ್ಲ ಅವಕಾಶ ಎಲ್ಲಿದೆ, ಇಲ್ಲೇ ಇಲ್ಲ ಈಗ ಸದ್ಯಕ್ಕಂತೂ ಇಲ್ಲವೇ ಇಲ್ಲ ಅದು ಚರ್ಚೆ.
KPCC ಅಧ್ಯಕ್ಷರಾದವರು ಮುಂದೆ CM ಆಗಕ್ಕೆ ಈಸಿ ಆಗಿರುತ್ತೆ ಅಂತ.
ಹಂಗೇನಿಲ್ಲ ಅದು.
ಅಲ್ಲ, ನೀವೇ ಹೇಳಿದ್ರಿ ಸರ್ 2028 ಕ್ಲೈಮ್ ಮಾಡ್ತಾರೆ.
ಅದೇ 28ರಲ್ಲಿ ನಮ್ದು 28 ಅಂತ ಹೇಳಿದ್ರು, ನಮ್ದು ಈಗೆಲ್ಲ ಹೇಳಿದ್ವಿ ನಾವು.
ಅಲ್ಲ
ಈ ಅವಧಿಗೆ ಹೇಳತ್ತಾರ ಅವ್ರು, ಈ ಅವಧಿಗೆ ನಮ್ದೆಲ್ಲಿದೆ ಕ್ಲೇಮ್ ಆಗಿ.
ಅಲ್ಲ, ಇನ್ 3 ವರ್ಷ ಪಕ್ಷ ಸಂಘಟನೆ ಮಾಡಿರಿ, ಸಾರಥ್ಯ ವಹಿಸಿರೆ
28ಕ್ಕೆ ತಾವು ಕ್ಲೈಮ್ ಮಾಡ್ಕೊಂತೀವಿ ಅಂತ ಹೇಳಿದ್ರ, ಹಾಗಾಗಿ
ಅದು 28 ಕ್ಲೇಮ್ ಮಾಡೇ ಮಾಡ್ತಾರೆ, ಅದ್ರಾಗ ಏನು ರೀ.
ಅಲ್ಲ ಸರ್, ಈಗ ಸಾರಥ್ಯ ವಹಿಸಿರೆ ಮುಂದೆ ಅನುಕೂಲ ಆಗುತ್ತೆ ಅಂತ.
ಅಲ್ಲ, ಹಾಗಾಗಿ KPCC ಅಧ್ಯಕ್ಷ ಸ್ಥಾನ ವಹಿಸ್ಕೊಂತೀರಾ ಅಂತ.
ಅದು ಇನ್ನೂ ಚರ್ಚೆ ಬಂದಿಲ್ಲ, ಅದು ಬದಲಾವಣೆ ಚರ್ಚೆ ಬಂದಿಲ್ಲ.
ಸಾರಥ್ಯ ವಹಿಸೋಕೆ ರೆಡಿ ಇಲ್ವಾ ಸರ್?
ಬಂದ್ರೆ ಚರ್ಚೆಯಲ್ಲಿ ಭಾಗವಹಿಸ್ತೀರಾ ಸರ್?
ನೋಡೋಣ, ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಅಧ್ಯಕ್ಷ ಮಾಡೋದಂದ್ರೆ ಭಾಳ ಮುಳ್ಳದ ಮ್ಯಾಗ ನಿಲ್ತಂಗೆ ಅದು ಕಷ್ಟದ ಕೆಲಸ ಭಾಳ ಅದು. ಅದೇನು ನಾವು ತಿಳ್ದಂಗೆ ಸುಲಭದ ಪೋಸ್ಟ್ ಏನಲ್ಲ ಅದು, ಭಾಳ ಕಷ್ಟದ ಜವಾಬ್ದಾರಿ ಅದು. ಸೊ ಅದೆಲ್ಲ ನಿಭಾಯಿಸ್ಬೇಕಾದ್ರೆ ಚರ್ಚೆ ಮಾಡಬೇಕು, ಎಲ್ಲರ ಸಹಕಾರ ಬೇಕು. ಭಾಳ ಸಮಸ್ಯೆ ಇದೆ ಅದು, ಏನು ನಾವು ತಿಳಿದಂಗೆ
ನೀವು ರಾಜಕೀಯ ಸಾಕಷ್ಟು ಕಲ್ಲು ಮುಳ್ಳೆಲ್ಲ ದಾಟೆ ಬಂದಿದಿರಲ್ಲ ಸರ್, ಅನುಭವ ಇದೆಯಲ್ಲ.
ಇಲ್ಲ. ಅದು ಕರೆಕ್ಟ್, ನೀವು ಹೇಳಿದ್ದು ಕರೆಕ್ಟು. ಆದ್ರೂ ಕೂಡ ಎಲ್ಲರ ಸಹಕಾರ ಬೇಕಾಗ್ತದೆ. ಮತ್ತು ಆ ಚರ್ಚೆ ಇವಾಗ ಇಲ್ಲಲ್ಲ, ಈಗ ಅಧ್ಯಕ್ಷ ಬದಲಾವಣೆ ಚರ್ಚೆ ನಮ್ಮ ಪಕ್ಷದಲ್ಲಿ ಇಲ್ಲವೇ ಇಲ್ಲ ಅಲ್ವಾ?
ಸಹಕಾರ ಸಿಗಲ್ವಾ ಸರ್?
ಇಲ್ಲ, ಸಿಗೋಕ್ಕಿಂತ ಬಂದು ನಾವು ಕೇಳಕ್ ಹೋಗ್ಬೇಕಲ್ಲ, ಕೊಡ್ತಿರೋ ಇಲ್ಲ ಅದು. ಮತ್ತೆ ಮತ್ತೆ ತೊಗೊಂಡ್ ಮ್ಯಾಗ ಇಲ್ಲ ಅಂದ್ರೆ ಏನು ಮಾಡೋದು ನೀವು? ಮೊದಲೇ ಹೋಗಿ ಒಂದು ಯುದ್ಧ ಆಡ್ಬೇಕಾದ್ರೆ ಪ್ರಿಪ್ರೇಷನ್ ಮಾಡ್ಬೇಕಾಯ್ತು ಅದಕ್ಕೆ. 1 ತಿಂಗಳು 2 ತಿಂಗಳು ಹಾಗೆ ಅಧ್ಯಕ್ಷನೂ ಹಾಗೆ ಅದು.
28ಕ್ಕೆ ಮತ್ತೆ ನೀವು ರೆಡಿ ಮಾಡ್ಬೇಕಲ್ಲ ಸರ್ ಇವಾಗ್ಲಿಂದ.
ಒಂದು ವೇಳೆ
ಅದು ಇನ್ನೂ ಟೈಮ್ ಇದೆಯಲ್ಲ, ಇನ್ನೂ ಟೈಮ್ ಭಾಳ ಇದೆ ಅದಕ್ಕೆ. 3.5 ವರ್ಷ ಇದೆ, ಇನ್ನೂ 3.5 ವರ್ಷ ಇದೆ. ಕೊನೆಗೆ 1 ವರ್ಷ 2 ವರ್ಷ ಸಿಕ್ಕರು ಸಾಕು ಅದಕ್ಕೆ. ನೋಡೋಣ, ಇನ್ನೂ ದೂರ ಇದೆ ಅದು.
ಒಂದು ವೇಳೆ ಹೈಕಮಾಂಡ್ ಏನಾದರೂ ಬಂದು ನಿಮಗೆ ಜವಾಬ್ದಾರಿ ಕೊಡಬೇಕು ಅಂತ ಏನಾದರೂ ಆಸಕ್ತಿ ತೋರಿಸಿದ್ರೆ ನೀವು ಮಾನಸಿಕವಾಗಿ ರೆಡಿಯಾಗಿರ್ತೀರಾ?
ತೋರ್ಸಲ್ಲ, ಅವ್ರು ಹೇಳಿದ ಮ್ಯಾಗ ಕೇಳೋಣ, ಮತ್ತು ಅವ್ರು ಕೇಳೇ ಇಲ್ಲ ಇನ್ನು. ಕೇಳ ಅವರು ಕೇಳಿದ ಮ್ಯಾಗ ಅದ್ರ ಬಗ್ಗೆ ಅದನ್ನೇ ಹೇಳಿಲ್ಲ, ಚರ್ಚೆ ಮಾಡಬೇಕು. ನಮ್ಗೆ ಯಾವ ರೀತಿ ಬೆಂಬಲ ಮಾಡ್ತಾರೆ ಶಾಸಕರು, ಮಂತ್ರಿಗಳು, ವರಿಷ್ಠರು, ಅದ್ರ ಮ್ಯಾಗ ಡಿಪೆಂಡು. ಇನ್ನೂ ಕೇಳೇ ಇಲ್ಲ. ಕೇಳಿದಾಗ ನಾವು ಚರ್ಚೆ ಮಾಡಿ ಹೋಗಿ ಹೇಳ್ತೀವಿ ಅವ್ರಿಗೆ.
ಯಾರಾದ್ರೂ ಅಡ್ಡಿ ಮಾಡೋಂಥವ್ರು ಇದಾರ ಸರ್?
ಎಲ್ಲ ರಾಜಕೀಯ ಅಂದ್ರೆ ಅದೆಲ್ಲ ಸ್ವಾಭಾವಿಕ, ಅಡ್ಡಿ ಪರವಾಗಿ ವಿರೋಧವಾಗಿ ಅದು ಇದ್ದೇ ಇರೋದು. ಈ 3 ಪಕ್ಷದಲ್ಲಿ ನೋಡ್ತಾರಲ್ಲ, ಅಲ್ಲೂ ಇದೆ, ನಮ್ಮಲ್ಲೂ ಇದೆ, ಎಲ್ಲ ಕಡೆ ಇದ್ದೇ ಇರ್ತದೆ.
ಈಗ ಸಂಪುಟ ಪುನರ್ರಚನೆ ಏನಾದ್ರು ಆಗೋ ಸಾಧ್ಯತೆಗಳಿದೆಯಾ ಸರ್?
ಸುದ್ದಿ ಇದೆ, ಮಾಡ್ತಾರಂತ, ಯಾವಾಗ ಮಾಡ್ತಾರೋ ಗೊತ್ತಿಲ್ಲ, ಒಟ್ಟು ಮಾಡ್ತಾರೋ ಸುದ್ದಿ ಇದೆ. ಮಾಡಬೇಕು, ಕೆಲವ್ರನ್ನ ಬದಲಾವಣೆ ಮಾಡಬೇಕು, ಖಾತೆ ಬದಲಾವಣೆ ಮಾಡಬೇಕು, ಚರ್ಚೆ ನಡೀತಾ ಇದ್ದಾರೆ. ಅದು ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ ಅದು.
ಬದಲಾವಣೆ ಮಾಡಬೇಕಾದ ಅನಿವಾರ್ಯತೆ ಇದೆಯಾ ಸರ್?
ತಾವೇನಾದ್ರು ಬೇರೆ ಖಾತೆ ಆಕಾಂಕ್ಷಿನ ಸರ್? ತಾವೇನಾದ್ರೂ ಬೇರೆ ಖಾತೆಯ ಮೇಲೆ ಆಕಾಂಕ್ಷಿ ಇದ್ದೀರಾ ಅಥವಾ ಇದೆ ಸರ್?
ಖಾತೆ ಬದಲಾವಣೆ ಯಾಕೆ ಅಂತ?
ಬೇರೆ ಯಾವ್ದು ನಾವೇನು ಕೇಳಿಲ್ಲ, ಅದು ವರಿಷ್ಠರಿಗೆ ಬಿಟ್ಟದ್ದು ವಿಚಾರ, ಅದು ಯಾರು ಕೊಡ್ತಾರೆ ಹಿಂಗೆ ಕೊಡ್ತಾರೆ ಅಂತ.
ಕೆಲವು ಖಾತೆ ಬದಲಾವಣೆ ಅಂದ್ರಲ್ಲ, ಯಾಕೆ ಅಂತ ಖಾತೆ ಬದಲಾವಣೆ? ನಿರೀಕ್ಷೆ ಪ್ರಮಾಣದಲ್ಲಿ ಕೆಲಸ ಮಾಡ್ತಾ ಇಲ್ವಾ? ಖಾತೆ ವಹಿಸ್ಕೋಬೇಕು.
ಇರ್ಬೋದು, ಅದು ಇರ್ಬೋದು, ಅವ್ರಿಗೇನು ಸ್ಯಾಟಿಸ್ಫೈ ಆಗ್ಲಿಕ್ಕಿಲ್ಲ ಇರ್ಬೋದು, ಅಥವಾ ಇದ್ದಲ್ಲೇನೋ ಮುಂದುವರಿಸ್ಬೇಕು, ಅದು ಮಾಡ್ದೇನೋ ಇರ್ಬೋದು. ಮಂತ್ರಿ ಮಂಡಳ ಪುನರ್ರಚನೆ ಮಾಡದೇ ಇರ್ಬೋದು, ಹೇಳಲಿಕ್ಕಾಗೋಲ್ಲ.
ಆಕಾಂಕ್ಷಿಗಳು ತುಂಬಾ ಜನ ಇದಾರಲ್ಲ ಸರ್, ಎಲ್ಲ ಡಿಮಾಂಡ್ ಮಾಡ್ತಾ ಇದ್ದಾರೆ.
ಹೌದೆಲ್ಲ ಸೀನಿಯರ್, ಭಾಳಷ್ಟು ಜನ ಸೀನಿಯರ್ ಇದಾರೆ ನಮ್ಮಲ್ಲಿ.
ಅಲ್ಲ, DCM ಅವ್ರು ಅದೇ ಹೇಳ್ತಿದ್ರು ಸರ್, ತ್ಯಾಗ ಮಾಡೋ ವಿಚಾರದಲ್ಲಿ ಅದನ್ನೇ ಸಿಂಬಾಲಿಕ್ಕಾಗಿ ಹೇಳ್ತಾ ಇದ್ರು. ಯಾರಿಗೆ ಗ್ರಾಮ ಪಂಚಾಯತಿದು ಮಾಡ್ಸೋದೇ ಕಷ್ಟ ಆಗಿರುತ್ತೆ, ಇನ್ನು ಸಚಿವರು ಮಾಡ್ಸೋದು ಸುಲಭ ಇದೆಯಾ ತ್ಯಾಗ?
ಇಲ್ಲ, ಇದು ತ್ಯಾಗ ಈಜಿ ಇದೇನು ಹೈಕಮಾಂಡ್ ಹೇಳೋ ತ್ಯಾಗ. ಅದನ್ನು ಅದು ಪಂಚಾಯತಿ ಬೇರೆ, ಅವನು 6 ಜನ ತೊಗೊಂಡು ಗೋವಾಕ್ಕೆ ಹೋಗ್ತಾನೆ, ಈ ಕಡೆ ಕೇರಳಕ್ಕೆ ಹೋಗ್ತಾನೆ, ಅವ್ನು ಹಿಡಿದು ಕಷ್ಟ. ಇಲ್ಲಿ ನಾವೇ ಯಾರು ಇದೈತಿ ಇಲ್ಲಿ. ಡೆಲ್ಲಿಯಿಂದ ಲಿಸ್ಟ್ ಬಂದರೆ ಮುಗಿದೋದ್ ಕತೆ. ಮನೆ ಖಾಲಿ ಮಾಡ್ಕೊಂಡು ಹೋಗೋದಷ್ಟೇ.
ಡೆಲ್ಲಿನೇ ಫೈನಲ್ ಅದು.
ಹಾಂ, ಡೆಲ್ಲಿನ ಫೈನಲ್.
ನಿಮ್ಮ ವಿಚಾರದಲ್ಲಿ ಒಂದ್ಸಲಿ ಇದೇ ತರ ಪ್ರಸ್ತಾಪ ಆಗಿದೆ ಸರ್, 30 MLA ಕರ್ಕೊಂಡೆಲ್ಲ ಫಾರಿನ್ ಹೋಗ್ತಿದ್ದೀರ.
ಈಗ ಅಧ್ಯಕ್ಷನ ಇಳಿಸ್ಲಿಕ್ಕೆ ಯಾಕೆ ಹೋಗಲ್ಲ ಅವ್ನು? ಅವನ ಜೋಡಿ ಅರ್ಧಕ್ಕಿಂತ ನಂಬರ್ ಹಿಡ್ಕೊಂಡು ಕೂತಿರ್ತಾನ ಅವನು. MLA ಹಿಡ್ದು ಕೇಳಲ್ಲ, ಮಂತ್ರಿ ಹಿಡ್ದು ಕೇಳಲ್ಲ ಅವನು. ಎಲ್ಲರ ಪ್ರವಾಸಕ್ಕೆ ಹೋಯ್ತಾನ ಅವನು. ಅವನ ಕಷ್ಟ.
ಪಾಪ ನಿಮ್ದು
ಮಂತ್ರಿ ಇಳಿಸೋದೇನು ಕಷ್ಟದ ಕೆಲಸ.
ಯಾವ್ದೋ ಟ್ರಿಪ್ಪೇ ಕ್ಯಾನ್ಸಲ್ ಮಾಡ್ಸಿದ್ರಲ್ಲ ಸರ್, ಎಲ್ಲ ಫಾರಿನ್ ಟ್ರಿಪ್.
Dubai Dubai trip
ಇಲ್ಲ, ದುಬೈಗೆಲ್ಲ ಮೈಸೂರು ಟ್ರಿಪ್ ಹೊಂಟಿದ್ವಿ ಅಷ್ಟೇ, ದುಬೈಗೇನು ಹೊಂಟಿಲ್ಲ, ಮೈಸೂರಿಗೆ ಹೋಗ್ತಾ ಇದ್ವಿ ಅಷ್ಟೇ.
ಮತ್ತೆ ಟ್ರಿಪ್ ಆ ಥರ ಪ್ಲಾನ್ ಏನೋ ಇದೆಯಾ ಸರ್ ಹೋಗೋಂಥದ್ದು?
ಹೋಗ್ತಾನೆ ಇರ್ತಲ್ಲ, ನಿಮ್ಗೆ ಹೇಳ್ರೆ ಮತ್ತೆ ನೀವು ಮೊದಲು ಮಾಡ್ತಾ ನಾವು ಸುಮ್ಮನೆ ಹೋಗ್ತಾನೆ ಇರ್ತೀವಿ.
ಎಲ್ಲ ಬೆಳಗಾವಿಗೆ ಬಂದಾಗ ಗೋವಾಕಾರ ಒಂದು ಟ್ರಿಪ್ ಕರ್ಕೊಂಡು ಹೋಗ್ಬಿಡಿ ಅಂತ.
ಅಲ್ಲಿ ಹೋಗಿ ನಾವು ನಮ್ಮ MLAಗಳೆಲ್ಲ ಸುತ್ತಾಕ್ತಾನೆ ಇರ್ತೀವಿ. ಮತ್ತೆ ನಿಮಗೆ ಹೇಳಿದ್ರೆ ಮತ್ತೆ ಕ್ಯಾನ್ಸಲ್ ಆಗ್ತೈತೆ ಅದು.
Belagavi
ಅಲ್ಲ, ಸಂಖ್ಯೆ ಜಾಸ್ತಿ ಆಗ್ತಾ ಇದೆಯಾ ಅಂತ ಟ್ರಿಪ್ಗಳಲ್ಲಿ.
ಇಲ್ಲ, ಬೆಳಗಾವಿಗೆ ಹೋದಾಗ ಆ ಸಂಖ್ಯೆ ಬೇರೆ, ಈ ಕಡೆ ಮೈಸೂರಿಗೆ ಹೋಗೋ ಸಂಖ್ಯೆ ಬೇರೆ. ಕಡಿಮೆ ಕಡಿಮೆ ಸಂಖ್ಯೆ ಇರ್ಬೇಕಲ್ಲ, ಹೆಚ್ಚು ಸಂಖ್ಯೆ ಆದ್ರೆ ಪ್ರಾಬ್ಲಮ್ ಆಗ್ತೈತೆ.
ಸಂಖ್ಯೆ ಮೇಲೆ ಡಿಪೆಂಡ್ ಅಲ್ವಾ?
ಹಂಗೇನಿಲ್ಲ, ನಾವು 136 ಇದ್ದೀರಿ, ಈಗ ಎಷ್ಟಾಯ್ತು? ಈಗ 38 ಆಯ್ತು, 2 ಹೆಚ್ಚಾಗಿದೆ ನಮ್ಮ ಶಕ್ತಿ ಈಗ.
38 ಆಯ್ತು
ಸೊ ಎಲ್ಲರೂ ಒಗ್ಗಟ್ಟಾಗಿದ್ದೀವಿ ನಾವು.
ಈಗ ಬೇರೆ CP Yogeshwar ಬೇರೆ JDS ಇಂದ ಕರ್ಕೊಂಬರ್ತೀನಿ ಅಂತ ಹೇಳ್ತಾವ್ರಲ್ಲ ಸರ್.
ಇಲ್ಲ, ಅದು ಬೇರೆ ವಿಚಾರ. ಅದ್ರ ಬಗ್ಗೆ ನಿನ್ನೆ ಹೇಳಿದೆ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಅಂತ. ಅದು ಅದ್ರ ಬಗ್ಗೆ ಐಡಿಯಾ ಇಲ್ಲ ನನಗೆ.
ಎಲ್ಲ ಸಿಗ್ತಾರಲ್ಲ ಸರ್ ಬೆಳಗಾವಿಯಲ್ಲಿ, ನಿಮ್ಮೂರಲ್ಲೇ ಸಿಗ್ತಾರಲ್ಲ ಸರ್. ಎಲ್ಲ ಒಂದು ಟ್ರಿಪ್ ಗೋವಾ ಟ್ರಿಪ್ ಮಾಡಿಸ್ಬಿಡಿ ಸರ್ ಅಂತ MLA.
ಅವ್ರು ತಮ್ಮ ಪ್ರೈವೇಟ್ನಲ್ಲಿ ಹೋಗ್ತಾರೆ, ಅದೇನು ಪ್ರಶ್ನೆ ಇಲ್ಲ. ನೀವು ಯಾರು ಹೇಳಿದಕ್ಕೂ ಅವ್ರು ಹೋಗೇ ಹೋಗ್ತಾರೆ. ಅದು ಇಲ್ಲಾಗ ಮಾಡಿಸೋಣ. ಈಗ ಹೆಂಗಾರ ಅವ್ರು ಹೋಗೇ ಹೋಗ್ತಾರೆ ಅವ್ರೆ. ಮಹಾಲಕ್ಷ್ಮಿ ಕೊಲ್ಹಾಪುರ, ಗೋವಾ, ಎಲ್ಲಮ್ಮ ದೇವಸ್ಥಾನ ಎಲ್ಲ ಸುತ್ತಾಕ್ತಾರೆ ಅವ್ರು.
ಸರಿ, ಗ್ಯಾರಂಟಿ ಏನು ಸರ್? ನೀವು ಕೂಡ ಹಿಂದೆ ಹೈಕಮಾಂಡ್ ನಾಯಕರಿಗೆ ಭೇಟಿಯಾದಾಗಲೂ ಪ್ರಸ್ತಾಪ ಮಾಡಿದ್ವಿ. ಈಗ ನಿಮ್ಮ ಶಾಸಕರುಗಳು ಕೂಡ ಹೇಳ್ತಾರೆ ಸ್ವಲ್ಪ ಕಡಿಮೆ ಮಾಡಬೇಕು.
ಇಲ್ಲ, ನಾವು ಯಾರೇ ಏನೇ ಹೇಳಿದ್ರು, ಶಾಸಕರು ಅಥವಾ ಯಾರೇ ಹೇಳಿದ್ರು, ಸರ್ಕಾರ ಸ್ಪಷ್ಟವಾಗಿ ಹೇಳಿದೆ, ನಾವು ಅದನ್ನು ಮುಂದುವರಿಸ್ತೀವಿ. ಇವೆಲ್ಲ ಹಾಗೆ ಚರ್ಚೆ ಇದ್ದೇ ಇರ್ತೈತಿ. ಇದು ನನಗೆ ಹಂಗಾಯ್ತು, ನಿನಗೆ ಹಿಂಗಾಯ್ತು ಚರ್ಚೆ. ಆದರೆ ಸರ್ಕಾರ ಸ್ಪಷ್ಟವಾಗಿ ಹೇಳಿದೆ, ನಾವು ಯಾವ ಕಾಲಕ್ಕೂ ಗ್ಯಾರಂಟಿಗಳನ್ನು ಹಿಂಪಡೆಯೋಲ್ಲ. ಸೊ ಅದನ್ನು ಇಟ್ಟೇ ಮುಂದೆ ಏನಾರ ಚರ್ಚೆ ಏನಿದ್ರು ಅದನ್ನು ಇಟ್ಕೊಂಡೇನೆ ಬದಲಾವಣೆ ಆಗೋಲ್ಲ ಅನ್ನೋ ದೃಷ್ಟಿಯಿಂದನೇ ನಾವು ಮಾತಾಡಬೇಕು ಹೊರತಾಗಿ ಬದಲಾವಣೆ ಆಯ್ತು ಅಂತ ಹೇಳಲಿಕ್ಕೆ ಆಗಲ್ಲ.
ಶಾಸಕರಿಗೆ ಅನುದಾನ ಸಮಸ್ಯೆ ಆಗ್ತಾ
ಸಾಕಷ್ಟು ಶಾಸಕರು ಹೇಳ್ತಿದ್ದಾರೆ.
ಆದರೂ ಕೂಡ ಇದು ಸಬ್ಜೆಕ್ಟ್ ಟು ಕಂಡೀಷನ್ ಇದು ಈ ಇದು. ಇದನ್ನು ಬಿಟ್ಟು ಏನಾರ ಮತ್ತೆ ಹೊಸ ಮೂಲಗಳು ಸೋರ್ಸು ಹುಡುಕಿ ಜಾಸ್ತಿ ಮಾಡುವಂಥ ಪ್ರಯತ್ನ ಮಾಡಬೇಕು. ಅದು ಮುಂದಿನ ಬಜೆಟ್ನಲ್ಲಿ ಹೆಚ್ಚು ಅವಕಾಶಗಳು ಸಿಗ್ಬೋದ್ರೆ, ಯಾಕಂದ್ರೆ ನಮ್ಮ ಬಜೆಟು ವರ್ಷ 10% ಇನ್ಕ್ರೀಸ್ ಆಗ್ತದಲ್ಲ, ಅದರಿಂದ ಕೆಲವು ಇಲಾಖೆಗೆ ಇನ್ನೂ ಜಾಸ್ತಿ ಅನುದಾನ ಕೊಡ್ಬೋದು.
ಅಲ್ಲ, ನಿಮ್ದು ದೊಡ್ಡ ಇಲಾಖೆ ಅಲ್ಲ ಸರ್, ಶಾಸಕರು ನಿಮ್ಗೆ ಸಾಕಷ್ಟು ಅನುದಾನ ಡಿಮಾಂಡ್ ಇಡ್ತಾರೆ, ನಿಭಾಯಿಸಕ್ ಆಗ್ತಾ ಇದೆಯಾ ನಿಮ್ಗಿರೋ ಬಜೆಟ್?
ಕೊಡ್ತಾ ಇದೀವಿ ನಾವು ಕೊಡ್ತಾ ಇದೀವಿ, ಆದ್ರೆ ಬ್ಯಾಲೆನ್ಸ್ ಮಾಡ್ತಾ ಇದ್ದೀವಿ. ನಮ್ಮ ಇಲಾಖೆಯಲ್ಲಿ ಇದೆ, ಸಾಕಷ್ಟು ಇದೆ, ಕೊಡ್ತಾ ಇದೀವಿ.
ಅವ್ರನ್ನ ಮತ್ತೆ ಏನಾದ್ರು ಕ್ಯಾಬಿನೆಟ್ ತಗೊಳ್ಳೋ ಸಾಧ್ಯತೆ ಇದೆಯಾ ಸರ್?
ಮುಖ್ಯಮಂತ್ರಿಗಳು ಉತ್ತರ ಕೊಡೋರು ಮುಖ್ಯಮಂತ್ರಿಗಳು, ನಾವಲ್ಲ. DK Shivakumar ಅಧ್ಯಕ್ಷರು, ಅವ್ರು ಕೊಡಬೇಕು ಉತ್ತರ ಅದಕ್ಕೆ.
ಕ್ಲೀನ್ ಚಿಟ್ ಸಿಕ್ಕಿದೆ SITಲಿ.
ನಿರ್ಧಾರ ಮಾಡೋ CM ಅವ್ರು ಮಾಡ್ಬೇಕು, ನಾವು ಮಾಡ್ಲಿಕ್ಕಾಗಲ್ಲ. ನಮ್ಮಂತ ನಮ್ಮ ವ್ಯಾಪ್ತಿಗೆ ಬರೋಲ್ಲ. ಬೇರೆ ಬೇರೆ ಇಲಾಖೆಯಲ್ಲಿ ನಮ್ಮ ಪೆಂಡಿಂಗ್ ಇದೆ ಕೆಲಸ. ಈಗ ಒಂದೇ ಕಡೆ ಎಲ್ಲರೂ ಸಿಗ್ತಾರೆ, ಎಲ್ಲ ಮಂತ್ರಿಗಳು ಎಲ್ಲರಿಗೂ ಭೇಟಿಯಾಗಿ ಬರ್ತಾರೆ.
ಹೈಕಮಾಂಡ್ ನಾಯಕರನ್ನ
ಅದಂತೆ ರೂಟ್ ಇರಲ್ಲ, ಅದೇನು ಭೇಟಿ ಆಗ್ತೀವಿ ಖರ್ಗೆಜಿ ಅವ್ರಿಗೆ, ಸುರ್ಜೇವಾಲ ಅವ್ರಿಗೆ ಎಲ್ಲ ಭೇಟಿಯಾಗಿ ಆಗ್ತೀವಿ.
ಯಾವಾಗ ಸರ್ ನೆಕ್ಸ್ಟ್ ವೀಕ್?
ಇನ್ನೂ ಫಿಕ್ಸ್ ಮಾಡಿಲ್ಲ, ಮಾಡ್ಬೇಕಲ್ಲ. ಅಲ್ಲಿ ಮಂತ್ರಿಗಳು ನಮ್ಮ ಇಲಾಖೆಗೆ ರೈಲ್ವೆ ಮಂತ್ರಿಗಳಿಗೆ ಭೇಟಿ ಆಗ್ಬೇಕ್ರಿ. ನಮ್ಮ railway project Belagavi, Dharwad, Kudachi, Bagalkot, so ಹಂಗೆ ಇದೆ. ಕೆಲವು ಟ್ರೈನ್ ಸ್ಟಾಪ್ ಮಾಡಿಸ್ಬೇಕಾಗಿದೆ.